ಸ್ನೇಹಿತರೆ ನಮಸ್ಕಾರ. ನಿಮಗೆ ತಿಳಿಯದಂತೆ ಶನಿ ಕಾಟ, ಶತ್ರು ಭಯ, ಸ್ವಪ್ನದೋಷ, ಪೀಡಾ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ರೆ ಅದನ್ನ ಬಗೆಹರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾನು ಈ ದಿನ ಹೇಳ್ಕೊಡ್ತೀನಿ. ಶಾಸ್ತ್ರದ ಪ್ರಕಾರ ದಕ್ಷಿಣಕ್ಕೆ ಮುಖ ಮಾಡಿ ಇರುವಂತಹ ವೀರಾಂಜನೇಯನ ದರ್ಶನ ಮಾಡಿದ್ರೆ ಸಕಲ ದೋಷಗಳು ದೂರಾಗುತ್ತವೆ ಎಂದು ಹೇಳಲಾಗ್ತಿದೆ. ಹಾಗಾದ್ರೆ ಆ ದೇವಾಲಯ ಎಲ್ಲಿದೆ ಎಂಬುದರ ಬಗ್ಗೆ ನೀವು ಚಿಂತೆ ಮಾಡ್ತಿದ್ದೀರಾ? ಈಗ ನಿಮ್ಮ ಅಕ್ಕಪಕ್ಕ ಇರುವ ದೇವಾಲಯಗಳ ಬಗ್ಗೆ ಒಂದಿಷ್ಟು ಗಮನ ಹರಿಸಿ. ನಿಮಗೆ ಸಿಗಲಿಲ್ಲ ಅಂದ್ರೆ ಈ ದೇವಾಲಯದ ಪರಿಚಯವನ್ನ ನಾನು ಮಾಡಿಕೊಡ್ತೀನಿ. ಕುಣಿಗಲ್ ಪಟ್ಟಣದ ಕೋಟೆ ಬಾಗಿಲು ವೀರಾಂಜನೇಯ ಸ್ವಾಮಿಯು ಹಲವಾರು ವರ್ಷದಿಂದ ಇಲ್ಲಿ ನೆಲೆಸಿದ್ದಾರೆ ಎಂಬ ಇತಿಹಾಸವಿದೆ. ವಿಗ್ರಹ ದಕ್ಷಿಣ ಮುಖವಾಗಿದ್ದು ಇಲ್ಲಿಗೆ ಭೇಟಿ ನೀಡುವ ಸಾವಿರಾರು ಭಕ್ತರು ತಮ್ಮ ಸಮಸ್ಯೆಗಳನ್ನು ದೂರ ಮಾಡಿ ಒಳಿತು ಕಂಡಿದ್ದಾರೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ನಡೆಯುವ ಹನುಮ ಜಯಂತಿ ದಿನ ನೀವು ಇಲ್ಲಿಗೆ ಭೇಟಿ ನೀಡಿ ಆ ಸ್ವಾಮಿಯ ದರ್ಶನ ಪಡೆದ್ರೆ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗ್ತವೆ ಎಂಬ ನಂಬಿಕೆ ಇಂದಿಗೂ ಕೂಡ ಇಲ್ಲಿ ಜೀವಂತವಾಗಿದೆ.
ಈ ಕೋಟೆ ವೀರಾಂಜನೇಯ ಸ್ವಾಮಿಯ ವಿಶೇಷತೆ, ದಕ್ಷಿಣ ದಿಗ್ಭಾಗದಲ್ಲಿ ಸ್ವಾಮಿಯ ಬಾಹ ಬ ಪೂರ್ವಕ್ಕಿದ್ದು ಸ್ವಾಮಿಯ ಶಿರಸ್ಸು ದಕ್ಷಿಣ ಭಾಗದಲ್ಲಿರುತ್ತೆ. ಇದೊಂದು ವಿಶೇಷತೆ. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಭಗವಂತನ ಸನ್ನಿಧಿಯಲ್ಲಿ ಇರ್ತಾನೆ. ಆದರೆ ಇಲ್ಲಿಂದ ಮಾತ್ರ ದಕ್ಷಿಣ ಮುಖವಾಗಿ ಸ್ವಾಮಿ ಇರುತ್ತದೆ. ಅದೇ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಶನಿ ಪ್ರಭಾವ ಅಂತ, ಶನಿ ಯಾವ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರನೂ ಆ ಬರೋದಿಲ್ಲ. ಈ ಶನಿ ಮತ್ತು ಆಂಜನೇಯ ಸರಿಸಮಾನವಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಇದರಿಂದನೇ ಇಲ್ಲಿ ಭಗವಂತನ ಹತ್ರ ಶನಿದೇವ ಇಲ್ಲಿ ಬರಲ್ಲ. ಆದ್ದರಿಂದ ಈ ಎಳ್ಳು ಬತ್ತಿಯನ್ನು ಇಲ್ಲಿ ಹಚ್ಚಿ ಭಕ್ತಾದಿಗಳ ಕೋರಿಕೆಗಳನ್ನು ನೆರವೇರಿಸಿಕೊಂಡು ಹೋಗುತ್ತಾರೆ.
ಹೌದು, ಇಲ್ಲಿ ಸಾವಿರಾರು ಭಕ್ತರು ಒಳಿತು ಕಂಡಿರುವ ನಿದರ್ಶನಗಳಿವೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ನಡೆಯಲಿರುವ ಹನುಮ ಜಯಂತಿಯ ಸಮಯದಲ್ಲಿ ಆಂಜನೇಯನ ದರ್ಶನ ಮಾಡಿದ್ರೆ ನಿಮ್ಮ ಸಕಲ ದೋಷಗಳು ದೂರ ಆಗ್ತವೆ, ಶನಿ ದೃಷ್ಟಿ ಹೋಗುತ್ತೆ ಎಂಬ ನಂಬಿಕೆ ಇಂದಿಗೂ ಕೂಡ ಇಲ್ಲಿ ಜೀವಂತವಾಗಿದೆ.
ಕೋಟೆ ಬಾಗಿಲು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ದಕ್ಷಿಣ ದಕ್ಷಿಣ ಮುಖವಾಗಿ ನಮ್ಮ ಆಂಜನೇಯ ಮೂರ್ತಿ ನಿಂತಿದೆ. ಇದು ವ್ಯಾಸ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶನಿ ದೇವರ ಪೂಜೆ ಪೂಜೆ ಮಾಡೋದಕ್ಕಿಂತ ಮೊದಲಾಗಿ ಆಂಜನೇಯ ಪೂಜೆ ಮಾಡಬೇಕು ಅಂತಾರೆ. ಇದು ದಕ್ಷಿಣ ಮುಖ ಆಗಿರೋದ್ರಿಂದ ಈ ಆಂಜನೇಯ ಪೂಜೆ ಮಾಡಿದ್ರೆ ಶನಿಯ ದೋಷ ನಿವಾರಣೆ ಆಗುತ್ತದೆ ಎಂದು ಪುರಾಣಗಳಲ್ಲಿ ತಿಳಿಸಿರುತ್ತಾರೆ.
ಹೌದು, ಪುರಾಣದಲ್ಲಿ ತಿಳಿಸಿರುವ ರೀತಿ ಬಹಳ ಜನರು ತಮ್ಮ ಕಷ್ಟಗಳನ್ನ ಇಲ್ಲಿ ದೂರ ಮಾಡಿಕೊಂಡಿದ್ದಾರೆ. ಹನುಮ ಜಯಂತಿಗೆ ಬರುವ ಸಾವಿರಾರು ಭಕ್ತರಿಗೆ ಲಾಡು ಪ್ರಸಾದ ವಿತರಣೆಗಾಗಿ ಭಕ್ತ ಮಂಡಳಿ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದೆ. ಭಕ್ತರ ಅನಿಸಿಕೆ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ನಾನು ಇಡೋದಕ್ಕೆ ಹೊರಟಿದ್ದೀನಿ.
ಆಂಜನೇಯ ಸ್ವಾಮಿ ಪ್ರಸಿದ್ಧವಾಗಿ ಪುರಾತನ ಕಾಲದಿಂದ ಪ್ರಸಿದ್ಧವಾಗಿದೆ.
ಈ ದೇವ್ರ ಮೇಲೆ ನನಗೆ ತುಂಬ ಅಪಾರ ಭಕ್ತಿ ಇದೆ. ಇದರಿಂದ ಒಳ್ಳೆಯದಾಗುತ್ತೆ ಎಲ್ಲರಿಗೂ. ನಾಳೆ ಹನುಮ ಜಯಂತಿ ಇದೆ, ಎಲ್ಲರೂ ಬನ್ನಿ, ನಾನು ಬರ್ತೀನಿ.
ಪ್ರತಿ ವಾರ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ. ಈ ದೇವ್ರು ಎಲ್ರಿಗೂ ಒಳ್ಳೇದು ಮಾಡುತ್ತೆ. ನಾಳೆ ಹನುಮಾನ್ ಜಯಂತಿ ಇದೆ, ಎಲ್ಲರೂ ನೀವು ಬಂದು ನೀವು ಬನ್ನಿ. ನಾವೇನು ಕೇಳ್ಕೊಂತೀವೋ ಅದನ್ನು ಕೊಡುತ್ತೆ. ನೀವು ಬಂದು ಕೇಳ್ಕೊಳ್ಳಿ. ಒಳ್ಳೆ ಮನ್ಸು ಭಕ್ತಿಯಿಂದ ಇದ್ದರೆ ದೇವ್ರು ನಮಗೂ ಒಳ್ಳೇದು ಮಾಡುತ್ತೆ.
ಪ್ರತಿ ವರ್ಷವೂ ಕೂಡ ನಾನು ನನ್ನ ಸಂಸಾರ ಸಮೇತ ಬಂದು ಸ್ವಾಮಿ ದರ್ಶನ ಮಾಡ್ತೀನಿ. ತುಂಬ ನಮಗೆ ಒಂದು ಒಳ್ಳೆಯ ಆರೋಗ್ಯ ಆಯಸ್ಸೆಲ್ಲ ಕೊಟ್ಟಿದ್ದಾನೆ, ಇಲ್ಲಿವರ್ಗು ಕೊಡ್ತಾ ಬಂದಿದ್ದಾನೆ. ಈ ಒಂದು ಪ್ರತಿ ವರ್ಷವೂ ನಾನು ತಪ್ಪದೇ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ದೇವರ ಸನ್ನಿಧಿಗೆ ಪ್ರಾರ್ಥನೆ ಅಂತ.
ನಮ್ಮ ಹಿಂದೂಗಳದ್ದು ಒಂದು ಪವಿತ್ರ ದಿನ ಇದು. ನಾವು ಪ್ರತಿ ವರ್ಷ ಬರ್ತೀವಿ. ಫಸ್ಟು ನಾವು ಇಲ್ಲಿ ಕುಣಿಗಲ್ಗೆ ಬಂದ ತಕ್ಷಣ ಈ ಹನುಮ ಹನುಮನಿಗೆ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ನಾವು ವೆಂಕಟೇಶ್ವರನ ವೆಂಕಟೇಶ್ವರನಿಗೆ ಪ್ರಾರ್ಥನೆ ನೀಡೋಕ್ಕೆ ಹೋಗ್ತೀವಿ.
ಹೌದು, ಹೀಗೆ ಸಾವಿರಾರು ಭಕ್ತರು ಶ್ರೀ ಕೋಟೆ ಬಾಗಿಲು ವೀರಾಂಜನೇಯ ಸ್ವಾಮಿಯ ದರ್ಶನ ಪಡೆದು ಒಳಿತು ಕಂಡಿದ್ದಾರೆ. ಹೇಗೂ ಭಾನುವಾರ ಹನುಮ ಜಯಂತಿ ಬಂದಿದೆ. ನೀವು ತಪ್ಪಲೆ ಕುಟುಂಬ ಸಮೇತರಾಗಿ ಭೇಟಿ ನೀಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಒಂದು ಧನ್ಯವಾದಗಳು. ಹಾಗೆ ನಮ್ಮ ಪ್ರಯತ್ನಕ್ಕೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.